ವಿಶ್ವ ಪರಿಸರ ದಿನದ ಅಂಗವಾಗಿ ಮಾಧ್ಯಮ ಸಂಸ್ಕೃತಿ ಪ್ರತಿಷ್ಠಾನ, ಶ್ರೀದೇವಿ ಗುರುಕುಲ ಪಾರ್ವತಿ ಮಹಿಳಾ ಮಂಡಳಿ ಹಾಗೂ ಅರಣ್ಯ ಇಲಾಖೆಯ ಸಹಾಯದೊಂದಿಗೆ ವಿಶ್ವ ಪರಿಸರ ದಿನಾಚರಣೆ ಮಾಡಲಾಯಿತು. ನಿಮ್ಮ ರಂಭಾಪುರಿ ಜಗದ್ಗುರುಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು, ಜಗದ್ಗುರುಗಳ ಅಮೃತ ಹಸ್ತದಿಂದ ಸಸಿಗಳ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಬಗ್ಗೆ ಮುಖ್ಯಸ್ಥರಾದ ಶಂಭುಲಿಂಗ ಶಾಸ್ತ್ರಿಯವರು ಮಾತನಾಡಿ ಕಾರ್ಯಕ್ರಮದ ಬಗ್ಗೆ ವಿವರಣೆ ನೀಡಿದರು.
ಭಾರತೀಯ ಪುರಾತನ ಸಂಸ್ಕೃತಿಯಲ್ಲಿ ಪರಿಸರ ದಿನ ಸಹಜವಾದದ್ದು. ಆದರೆ ಇತ್ತೀಚಿನ ದಿನಗಳಲ್ಲಿ ಜೂನ್ 5ನೇ ತಾರೀಕು ವಿಶ್ವ ಪರಿಸರ ದಿನ ಅಂತೇಳಿ ವಿಶ್ವಸಂಸ್ಥೆ ಘೋಷಣೆ ಹಿನ್ನೆಲೆಯಲ್ಲಿ ಅದಕ್ಕೊಂದು ವಿಶೇಷವಾದಂಥ ಪ್ರಾಮುಖ್ಯತೆ ಈ ತಿಂಗಳಿನಲ್ಲಿ ಜೂನ್ನಲ್ಲಿ ನಾವು ಎಲ್ಲ ಕಡೆ ಆಚರಿಸ್ತಾ ಇದ್ದೇವೆ. ಕಳೆದ 10 ವರ್ಷಗಳಿಂದ ಚಿಕ್ಕಮಗಳೂರಿನಲ್ಲಿ ನಾವು ಮಾಧ್ಯಮ ಸಂಸ್ಕೃತಿ ಪ್ರತಿಷ್ಠಾನ, ಶ್ರೀದೇವಿ ಗುರುಕುಲ, ಪಾರ್ವತಿ ಮಹಿಳಾ ಮಂಡಳಿ, ಅರಣ್ಯ ಇಲಾಖೆ ಸಹಯೋಗದೊಂದಿಗೆ ವಿಶ್ವ ಪರಿಸರ ದಿನವನ್ನು ಆಚರಣೆ ಮಾಡ್ತೇವೆ. ಶ್ರೀಮದ್ ರಂಭಾಪುರಿ ಜಗದ್ಗುರುಗಳವರು ಈ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರೋದೊಂದು ಬಹಳ ವಿಶೇಷ. ರಂಭಾಪುರಿ ಪೀಠ ಹಸಿರು ಪೀಠ, ಅವರ ಲಾಂಛನ ಹಸಿರು. ಹಾಗಾಗಿ ರಂಭಾಪುರಿ ಜಗದ್ಗುರುಗಳವರ ಅಮೃತ ಹಸ್ತದಿಂದ ಸಸಿಗಳನ್ನು ವಿತರಣೆ ಮಾಡೋದು, ಸಸಿಗಳನ್ನು ನೆಡುವಂತಹ ಜೊತೆಗೆ ಒಂದು ಸಣ್ಣ ಪರಿಸರ ಜಾಗೃತಿ ಜಾಥವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಚಿಕ್ಕಮಗಳೂರಿನ 5-6 ಕಡೆಗಳಲ್ಲಿ ರಂಭಾಪುರಿ ಜಗದ್ಗುರುಗಳು ಪಾದಯಾತ್ರೆ ಮಾಡಿದ್ದಾರೆ. ಅದು ತುಂಬ ಚೆನ್ನಾಗಿದೆ. ಅನೇಕ ಕಡೆಗಳಲ್ಲಿ ಈ ನಾವು ನೆಟ್ಟಿರೋ ಗಿಡಗಳು ಆಳ ಎತ್ತರಕ್ಕೆ ಬಂದಿರುವಂಥದ್ದು ನೋಡಿ ನಮ್ಗೆ ಖುಷಿ ಆಗುತ್ತೆ. ಇವತ್ತು ಸಹ ರಂಭಾಪುರಿ ಜಗದ್ಗುರು ಡಾಕ್ಟರ್ JP ಕೃಷ್ಣೇಗೌಡರಿಗೆ, ಮಾಜಿ ಯೋಧ ಪ್ರದೀಪ್ ಅವರಿಗೆ, ಆಮೇಲೆ ನಮ್ಮ ಡಾಕ್ಟರ್ ದಯಾನಂದ ಮೂರ್ತಿ ಶಾಸ್ತ್ರಿಗಳವರಿಗೆ, ಬಿಂಡಿಗದ ನಾಗರಾಜಣ್ಣ ಅವರಿಗೆ, ಇವರಿಗೆಲ್ಲರಿಗೂ ಕೊಡೋದ್ರ ಮೂಲಕ ಇವತ್ತು ಸುಮಾರು ಒಂದು 100 ಸಸಿಗಳನ್ನ ರಂಭಾಪುರಿ ಜಗದ್ಗುರುಗಳು ವಿತರಿಸಿದ್ದಾರೆ. ನಾವು 5ನೇ ತಾರೀಕು ಬಿಂಡಿಗ ದೇವಿರಮ್ಮನ ದೇವಸ್ಥಾನದ ಆವರಣದಲ್ಲಿ ಅಲ್ಲೂ ನಮ್ಮ ಇಷ್ಟು ಸಂಸ್ಥೆಗಳು ಸೇರಿ ಒಂದು DF ಅವರ ನೇತೃತ್ವದಲ್ಲಿ, ಚಟ್ನಳ್ಳಿ ಮಹೇಶ್ ಅವರ ನೇತೃತ್ವದಲ್ಲಿ ಗಿಡ ನೆಟ್ಟು ಪರಿಸರ ಗೀತೆಗಳ ಕಾರ್ಯಕ್ರಮ, ಪರಿಸರ ಕ್ವಿಜ್, ಪರಿಸರ ಜಾಗೃತಿ ಸಭೆಯನ್ನು ನಡೆಸಿದ್ದೇವೆ. ಒಟ್ಟಾರೆ ಪರಿಸರದ ಬಗ್ಗೆ ಆಸಕ್ತಿ ಮೂಡಿಸುವಂತಹ ಕೆಲಸ ನಮ್ಮೆಲ್ಲರದ್ದು ಆಗಬೇಕು ಅನ್ನುವಂಥದ್ದು ನಮ್ಮ ಕಾಳಜಿ.
Isiri Today, voice of democracy.